Karnataka TV prime time ನ್ಯೂಸ್ಗೆ ಸ್ವಾಗತ. ನಾನ್ ಶಿವಕುಮಾರ್. ಮಾಲೂರು ಕಾಂಗ್ರೆಸ್ ಶಾಸಕ ಹಾಲಿ ಶಾಸಕರಾಗೇ ಇರ್ತಾರಾ ಅಥವಾ ಮಾಜಿ ಶಾಸಕ ಆಗ್ತಾರಾ? ಕೆವೈ ನಂಜೇಗೌಡ ಅವರಿಗೆ ಹೈಕೋರ್ಟ್ 30 ದಿನಗಳ ಗಡುವು ಕೊಟ್ಟಿದೆ. ಯತ್ನಾಳ್ ಹವಾ ನೋಡಿ ಬಿಜೆಪಿ ಹೈಕಮಾಂಡ್ ಸಂಧಾನಕ್ಕೆ ಕರೆಯುವ ಸೂಚನೆ ಸಿಕ್ಕಿದೆ. ರಾಜ್ಯದಲ್ಲಿ 8 ಲಕ್ಷ ಬಿಪಿಎಲ್ ರೇಷನ್ ಕಾರ್ಡ್ಗಳು ರದ್ದಾಗುವ ಸಾಧ್ಯತೆ ಇದೆ. Real star Upendra mobile hack ಮಾಡಿ ಹಣ ಕದ್ದಿದ್ದು ಎಲ್ಲಿಂದ ಅನ್ನೋ ಮಾಹಿತಿ ಇದೀಗ ಪೊಲೀಸರಿಗೆ ಸಿಕ್ಕಿದೆ. ಇದಿಷ್ಟು ಸುದ್ದಿ ಇಂದಿನ ಪ್ರೈಮ್ ಟೈಮ್ ನ್ಯೂಸ್ನಲ್ಲಿ. ಮಾಲೂರಿನಲ್ಲಿ ಮತ್ತೆ ಮತ ಎಣಿಕೆ ಕಾರ್ಯ. ಶಾಸಕ ಕೆವೈ ನಂಜೇಗೌಡಗೆ ಬಿಗ್ ಶಾಕ್, ಮರು ಮತ ಎಣಿಕೆಗೆ ಹೈಕೋರ್ಟ್ ಆದೇಶ. ಹೌದು, ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡಗೆ ಮಾಜಿ ಶಾಸಕರಾಗುವ ಭಯ ಎದುರಾಗಿದೆ. ಹೈಕೋರ್ಟ್ ಇಂದು 2023ರ ಮಾಲೂರು ಕ್ಷೇತ್ರದ ಮತ ಮರು ಎಣಿಕೆಗೆ 30 ದಿನಗಳ ಗಡುವು ನೀಡಿದೆ. ಚುನಾವಣೆಯಲ್ಲಿ ಕೇವಲ 248 ಮತಗಳ ಅಂತರದಿಂದ ನಂಜೇಗೌಡ ಗೆಲುವು ಸಾಧಿಸಿದರು. ಹೀಗಾಗಿ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಗೌಡ ಹೈಕೋರ್ಟ್ ಮೆಟ್ಟಿಲೇರಿದ್ರು. ನಂಜೇಗೌಡ ಆಯ್ಕೆಯನ್ನು ಅಸುಂದಿಗೊಳಿಸುವಂತೆ ಮನವಿ ಮಾಡಿದ್ರು. ನಂಜೇಗೌಡ ಪರ ವಕೀಲರ ಮನವಿ ಮೇರೆಗೆ ಹೈಕೋರ್ಟ್ ಅಸಿಂಧು ಆದೇಶಕ್ಕೆ 30 ದಿನಗಳವರೆಗೆ ತಡೆ ಕೊಟ್ಟಿದೆ. ಜೊತೆಗೆ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸಲು ಅವಕಾಶ ಕೊಟ್ಟಿದೆ. 30 ದಿನಗಳ ಒಳಗೆ ಹೈಕೋರ್ಟ್ ಆದೇಶಕ್ಕೆ ತಡೆ ತರಬೇಕು, ಇಲ್ಲವಾದರೆ ಶಾಸಕ ಸ್ಥಾನಕ್ಕೆ ಕುತ್ತು ಬರಲಿದೆ. ಕಳೆದ 2 ವರ್ಷಗಳ ವಿಚಾರಣೆ ಬಳಿಕ ನ್ಯಾಯಮೂರ್ತಿ ಆರ್ ದೇವದಾಸ್ ಅವರಿದ್ದ ಪೀಠ ಈ ಆದೇಶವನ್ನು ನೀಡಿದೆ. ಜಿಲ್ಲಾ ಚುನಾವಣಾಧಿಕಾರಿ ಮತ ಎಣಿಕೆಯ ವಿಡಿಯೋ ಸಲ್ಲಿಸಿಲ್ಲ, ಹೀಗಾಗಿ ಅಧಿಕಾರಿಯ ವಿರುದ್ಧ ಕ್ರಮಕ್ಕೆ ಸೂಚಿಸಿದೆ. ಶಾಸಕ ಕೆವೈ ನಂಜೇಗೌಡ ಅವರು 30 ದಿನಗಳ ಬಳಿಕ ಹಾಲಿ ಆಗಿರ್ತಾರ ಅಥವಾ ಮಾಜಿ ಆಗಿರ್ತಾರ ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ. ಕೇವಲ ಮಾಲೂರಷ್ಟೇ ಅಲ್ಲ, ಈ ತರ ಕಡಿಮೆ ಅಂತರದಲ್ಲಿ ಗೆದ್ದು ಸೋತಂತಹ ಜಯನಗರ ವಿಧಾನಸಭಾ ಕ್ಷೇತ್ರ ಆಗ್ಬೋದು, ಮತ್ತೆ ಕುಮಟಾ ವಿಧಾನಸಭಾ ಕ್ಷೇತ್ರ ಆಗ್ಬೋದು. ಆದರೆ ಮಾಲೂರಿನ ಮಾಜಿ ಶಾಸಕ ಮಂಜುನಾಥ್ ಗೌಡ ತುಂಬಾ ಸ್ಟ್ರಾಂಗ್ ಆಗಿ ಫೈಟ್ ಮಾಡಿದ್ರು. ಹಾಗಾಗಿ ಇದು ನೋಡಬೇಕು ಯಾವಾಗ ಅಂತ. ಆಗಲೇ 2.5 ವರ್ಷ ಮುಗ್ದೋಯ್ತಾ ಬಂತು. ಸೊ ಈಗ ಇದರ ಫಲಿತಾಂಶ ಲೈಕ್ ಅಂದರೆ ಈ ಒಂದು ತೀರ್ಪು ಒಂದಷ್ಟು ಕುತೂಹಲ ಕೂಡ ಕಾರಣ ಆಗಿದೆ. ಇನ್ನು 30 ಡೇಸ್ ಟೈಮ್ ಇದೆ. ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಮದ್ದೂರು ಯಾತ್ರೆ ಬಳಿಕ ಹೆಚ್ಚಿದ ವರ್ಚಸ್ಸು, ಮತ್ತೆ ಬಿಜೆಪಿ ಪಕ್ಷಕ್ಕೆ ಶಾಸಕ ಯತ್ನಾಳ್ ಬರ್ತಾರಾ? ಹೈಕಮಾಂಡ್ ಮಟ್ಟದಲ್ಲಿ ಸಂಧಾನ ಸಭೆ ನಡೆಯುತ್ತಿದೆಯಾ? ಹೌದು, ರಾಜ್ಯದಲ್ಲಿ ಹಿಂದುತ್ವದ ಬ್ರ್ಯಾಂಡ್ ಆಗಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರೂಪುಗೊಳ್ತಿದ್ದಾರೆ. ಮದ್ದೂರಿನಲ್ಲಿ ನಡೆದ ಕಲ್ಲು ತೂರಾಟದ ಬಳಿಕ ಯತ್ನಾಳ್ ಖ್ಯಾತಿ ಉತ್ತರದಿಂದ ದಕ್ಷಿಣಕ್ಕೆ ಹಬ್ಬಿದೆ. ಹಿಂದುತ್ವ ಅಂದ್ರೆ ಯತ್ನಾಳ್ ಅನ್ನುವಂತಾಗಿದೆ ರಾಜ್ಯದಲ್ಲಿ. ಇದು ಬಿಜೆಪಿ ಹೈಕಮಾಂಡ್ ಕೂಡ ಯೋಚಿಸುವಂತೆ ಮಾಡಿದೆ. ಕರ್ನಾಟಕದಲ್ಲಿ ಆಗಿರೋ ಮಿಸ್ಟೇಕ್ ಸರಿಪಡಿಸಿಕೊಳ್ಳಲು ಸ್ವತಃ ಹೈಕಮಾಂಡ್ ಮುಂದಾಗಿದೆ. ಯತ್ನಾಳ್ ವಿಜೇಂದ್ರರನ್ನ ಮುಖಾಮುಖಿ ಕೂರಿಸಿ ಸಂಧಾನ ಮಾತುಕತೆ ನಡೆಸಲು ಸಿದ್ಧತೆ ಮಾಡಿಕೊಂಡಿದೆ. ಸೆಪ್ಟೆಂಬರ್ 18, 19ರಂದು ಬೆಂಗಳೂರಿನಲ್ಲಿ ಚಿಂತನ ಮಂಥನ ಸಭೆ ಆಯೋಜಿಸಲಾಗಿದೆ. ರಾಜ್ಯದಲ್ಲಿ ಪಕ್ಷ ಸಂಘಟನೆ, ಮುಂದಿನ ಹೋರಾಟದ ರೂಪುರೇಷೆ, ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಬಗ್ಗೆ ಚರ್ಚಿಸಲು ಸಭೆ ಕರೆಯಲಾಗಿದೆ. ಆದರೆ ಈ ಸಭೆಯ ಮೂಲ ಅಜೆಂಡಾ ಬೇರೆ ಇದೆ ಅಂತ ಹೇಳಲಾಗ್ತಾ ಇದೆ. 2 ದಿನಗಳ ಸಭೆ ಬಳಿಕ ಹೈಕಮಾಂಡ್ ನಿಯೋಜಿಸಿರ್ತಕ್ಕಂಥ ಇಬ್ಬರು ನಾಯಕರ ನೇತೃತ್ವದಲ್ಲಿ ಸಂಧಾನ ಸಭೆ ನಡೆಸಲಾಗುತ್ತದೆ ಅಂತ ಹೇಳಲಾಗ್ತದೆ. ಬಿಜೆಪಿ ಮೂಲಗಳ ಮಾಹಿತಿ ಪ್ರಕಾರ ವಿಜೇಂದ್ರರನ್ನ ರಾಜ್ಯಾಧ್ಯಕ್ಷರಾಗಿಯೇ ಮುಂದುವರಿಸಲಾಗುತ್ತೆ ಅನ್ನೋ ಚರ್ಚೆ ಇದೆ. ಜೊತೆಗೆ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಕೇಂದ್ರ ಮಟ್ಟದಲ್ಲಿ ಮಹತ್ವದ ಜವಾಬ್ದಾರಿ ಕೊಡುವ ಸಾಧ್ಯತೆ ಇದೆಯಂತೆ. ಯತ್ನಾಳ್ ರಾಜಿ ಆಗೋ ಮನುಷ್ಯ ಅಲ್ಲ. Vijayendra first time MLA, ಪಕ್ಷದ ರಾಜ್ಯಾಧ್ಯಕ್ಷ ಮಾಡಿದ ಮೇಲೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾಗಿತ್ತು. ವಿಜಯೇಂದ್ರಗೆ ಹೈಕಮಾಂಡ್ ಅವಕಾಶ ಕೊಟ್ಟದ್ದು ಬಿಜೆಪಿ ಕಟ್ಟಿ ಅಂತ. ಆದರೆ ಅವರು ಟೀಮ್ ವಿಜಯೇಂದ್ರ ಕಟ್ಟಕ್ಕೆ ಹೋದ್ರು. ಇವ್ರದ್ದು ಕತೆ ಹೆಂಗಿದೆ ಅಂದರೆ, ಟೀಮ್ ಇಂಡಿಯಾ ಕ್ಯಾಪ್ಟನ್ ಮಾಡಿಬಿಟ್ರು, ಆದರೆ ಟೀಮ್ ಇಂಡಿಯಾದಲ್ಲೇ ತಮ್ಮದೊಂದು ಟೀಮ್ ಕಟ್ಕೊಂಡು ಕೂತ್ಕೊಂಡ್ರು. ಅಮ್ಮ ನೀನು ಟೀಮ್ ಲೀಡರ್, ಗ್ರೂಪ್ ಲೀಡರ್ ಅಲ್ಲ ಅಂತ ಹೈಕಮಾಂಡ್ ಹೇಳ್ತು ಭಾಳಷ್ಟು ಬಾರಿ, ಆದರೆ ಕೇಳಲಿಲ್ಲ. ಸೊ ಈಗ ಅಂತಿಮವಾಗಿ ಹೈಕಮಾಂಡ್ ಎಂಟ್ರಿ ಕೊಡುವ ಸಾಧ್ಯತೆ ಇದೆ, ಕೊಡ್ತಾ ಇದೆ. ಬಟ್ ವಿಜೇಂದ್ರ ತನ್ನ ನಿಲುವನ್ನು, ಒಲವನ್ನು ಬದಲಾಯಿಸಿಕೊಳ್ಳದಿದ್ರೆ, ಅಕ್ಕಪಕ್ಕ ನಾಲ್ಕು ಜನ ಕಟ್ಕೊಂಡು ಹೋದ್ರೆ ಟೀಮ್ ಲೀಡರ್ ಆಗೋಕ್ಕಾಗಲ್ಲ, ಗ್ರೂಪ್ ಲೀಡರ್ ಆಗ್ತಾರೆ. ಬಟ್ ಟೀಮ್ ಲೀಡರ್ ಆಗಬೇಕು ಅಂದರೆ ಪಾರ್ಟಿಲಿರ್ತಕ್ಕಂಥ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋದ್ರೆ ಟೀಮ್ ಲೀಡರ್, ಬರೀ ನಾಲ್ಕು ಜನ ಜೊತೆಲಿ ಇಟ್ಕೊಂಡ್ರೆ ಗ್ರೂಪ್ ಲೀಡರ್. ನೋಡ್ಬೇಕು ಏನು ಮಾಡ್ತಾರೆ ವಿಜೇಂದ್ರ ಅಂತ. ಜೆಡಿಎಸ್ನಿಂದ ಮಳೆ ಹಾನಿ ಸಮೀಕ್ಷೆ, ಎಕರೆಗೆ 25,000 ಪರಿಹಾರ ಕೊಡಿ, ರಾಜ್ಯ ಸರ್ಕಾರಕ್ಕೆ ನಿಖಿಲ್ ಕುಮಾರಸ್ವಾಮಿ ಆಗ್ರಹ. ಹೌದು, ಉತ್ತರ ಕರ್ನಾಟಕ ರೈತರ ಪರ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ದನಿ ಎತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗ್ತಿದ್ದು ಅತಿವೃಷ್ಟಿಯಿಂದ ರೈತರು ಮನೆ, ಆಸ್ತಿ, ಬೆಳೆ ಕಳೆದುಕೊಂಡಿದ್ದಾರೆ. ಆದರೆ ಸರ್ಕಾರದ ಯಾರೊಬ್ಬರೂ ಸಹ ರೈತರ ಕಷ್ಟ ಕೇಳ್ತಿಲ್ಲ, ನೆರೆ ಹಾನಿ ಸಮೀಕ್ಷೆಯನ್ನು ಮಾಡಿಲ್ಲ. ಇದಕ್ಕೆ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದ್ದು ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಕಲಬುರಗಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯದ ಕೃಷಿ ಸಚಿವರು ತಮ್ಮ ಕ್ಷೇತ್ರಕ್ಕೆ ಸಚಿವರ ಅಥವಾ ರಾಜ್ಯದ ಸಚಿವರ ಅಂತ ನಿಖಿಲ್ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶ ಮಾಡಿ 1 ಎಕರೆ ಪ್ರದೇಶದ ಬೆಳೆ ನಾಶಕ್ಕೆ 25,000 ಪರಿಹಾರ ನೀಡಬೇಕು ಅಂತ ನಿಖಿಲ್ ಕುಮಾರಸ್ವಾಮಿ ಆಗ್ರಹ ಮಾಡಿದ್ದಾರೆ. 14 ತಿಂಗಳು ಅಧಿಕಾರದಲ್ಲಿದ್ದ ವೇಳೆ ಕುಮಾರಣ್ಣ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ರೈತರ ವಿಷಯಕ್ಕೆ ಬಂದಾಗ ನಾವು ರಾಜಕೀಯ ಮಾಡಲ್ಲ, ಶಕ್ತಿ ಮೀರಿ ಹೋರಾಟ ಮಾಡ್ತೇವೆ. ರೈತರ ವಿಚಾರದಲ್ಲಿ ಜೆಡಿಎಸ್ ಹಿಂದೆ ಸರಿಯಲ್ಲ, ರೈತರ ಜೊತೆ ನಿಂತು ಹೋರಾಟ ಮಾಡುತ್ತೇವೆ. ರಾಜ್ಯದಲ್ಲಿ ಬೆಳೆ ಹಾನಿ ಪ್ರದೇಶದಲ್ಲಿ ಸಂತ್ರಸ್ತರ ಭೇಟಿ ಮಾಡುತ್ತಿದ್ದೇವೆ. ನಮ್ಮ ಪಕ್ಷದಿಂದ ವರದಿ ತಯಾರು ಮಾಡುತ್ತೇವೆ, ಅದನ್ನ ರಾಜ್ಯ ಸರ್ಕಾರದ ಗಮನಕ್ಕೆ ತರ್ತೇವೆ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದರು. ಎಸ್, ಸೋತ್ವಿ ಅಂತ ಮನೇಲಿ ಕೂತಿಲ್ಲ. ಅಧಿಕೃತ ವಿರೋಧ ಪಕ್ಷ ಬಿಜೆಪಿ ನಾಯಕರು ಒಬ್ಬೊಬ್ಬರು ಅವರವರೇ ಕಾಲು ಎಳ್ಕೊಂಡು ಅವರೇ ಕಿತ್ತಾಡ್ಕೊಂಡು ನಿಂತವ್ರೆ. ಬಟ್ ನಿಖಿಲ್ ಕುಮಾರಸ್ವಾಮಿ ಜನರೊಂದಿಗೆ ಜನತಾದಳ ಅಂತ ಪಾರ್ಟಿ ಕಟ್ಕೊಂಡು ಈಗ ಏನು ರೈತರಿಗೆ ನಷ್ಟ ಆಗಿದೆ ಅದರ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ. ಬಟ್ ಫೈನಲಿ ಎಲೆಕ್ಷನ್ ಬಂದಾಗ ಜನ ತೀರ್ಮಾನ ಮಾಡ್ತಾರೆ. ಇದೆಲ್ಲ ನೋಡಿ ಓಟ್ ಹಾಕ್ತಾರಾ ಇಲ್ಲ ಕಾಸು ನೋಡಿ ಓಟ್ ಹಾಕ್ತಾರಾ ಅಂತ ನೋಡಬೇಕು.
ಆಹಾರ ಇಲಾಖೆ ವರದಿಯಿಂದ ಎಲ್ಲರೂ ಶಾಕ್. ಶೀಘ್ರವೇ ಲಕ್ಷಾಂತರ ಕಾರ್ಡ್ಗಳು ಕ್ಯಾನ್ಸಲ್. 8 ಲಕ್ಷಕ್ಕೂ ಅಧಿಕ ಬಿಪಿಎಲ್ ಕಾರ್ಡ್ ರದ್ದು ಸಾಧ್ಯತೆ. ಎಸ್, ಬಡವರಿಗೆ ನೀಡುವ ಬಿಪಿಎಲ್ ಕಾರ್ಡ್ ಲಕ್ಷಾಂತರ ಅನರ್ಹ ಫಲಾನುಭವಿಗಳು ಹೊಂದಿದ್ದಾರೆ. ಇದು ಸರ್ಕಾರವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಅನರ್ಹರು ಹೊಂದಿರತಕ್ಕಂಥ ಪಡಿತರ ಕಾರ್ಡ್ಗಳ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ರಾಜ್ಯದಲ್ಲಿ ಸುಮಾರು 8 ಲಕ್ಷ ಪಡಿತರ ಚೀಟಿಗಳು ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಅಕ್ರಮ ಪಡಿತರ ಚೀಟಿಗಳನ್ನು ರದ್ದು ಮಾಡಲು ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ. ರಾಜ್ಯದಲ್ಲಿ 8 ಲಕ್ಷಕ್ಕೂ ಹೆಚ್ಚು ಬಿಪಿಎಲ್ ಕಾರ್ಡ್ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಆಹಾರ ಇಲಾಖೆ ಈಗಾಗಲೇ ವಿಶೇಷ ಕಾರ್ಯಾಚರಣೆ ನಡೆಸಿದ್ದು 12,68,097 ಅನುಮಾನಾಸ್ಪದ ರೇಷನ್ ಕಾರ್ಡ್ ಪತ್ತೆಯಾಗಿದೆ. ಈ ಪೈಕಿ 8 ಲಕ್ಷ ರೇಷನ್ ಕಾರ್ಡ್ ರದ್ದಾಗುವ ಸಾಧ್ಯತೆ ಇದೆ. ಈ ಬಗ್ಗೆ ಶೀಘ್ರವೇ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆಗಲಿದೆ. 19,690 ಮಂದಿ ಕಾನೂನು ಬಾಹಿರವಾಗಿ ಕಾರ್ಡ್ ಹೊಂದಿದ್ರೆ 2,684 ಮಂದಿ 25 ಲಕ್ಷಕ್ಕಿಂತ ಅಧಿಕ ವಹಿವಾಟು ನಡೆಸುತ್ತಿರುವ ಇದು ಪತ್ತೆಯಾಗಿದೆ. ಮೃತಪಟ್ಟವರ ಹೆಸರನ್ನ ಬಳಸಿಕೊಂಡು ನಕಲಿ ಕಾರ್ಡ್ ಮಾಡಿಸಿಕೊಂಡಿದ್ದಾರೆ. ರಾಜ್ಯದಲ್ಲಿ ನಿಗದಿಗಿಂತ ಹೆಚ್ಚುವರಿಯಾಗಿ 14 ಲಕ್ಷ ರೇಷನ್ ಕಾರ್ಡ್ ನೀಡಿರುವುದು ಪತ್ತೆಯಾಗಿದೆ. ಈ ಬಗ್ಗೆ ಆಹಾರ ಇಲಾಖೆ ಸಚಿವ ಮುನಿಯಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದು, ಸೆಪ್ಟೆಂಬರ್ 17ರಂದು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ಕೊಡೋದಾಗಿ ಹೇಳಿದ್ದಾರೆ. ಪಾನಿಪುರಿ ವ್ಯಾಪಾರ ಮಾಡೋರ ಹತ್ರ ಕೂಡ ಲಕ್ಷಾಂತರ ಟ್ರಾನ್ಸಾಕ್ಷನ್ ಆಗುತ್ತೆ. ಆ ಟ್ರಾನ್ಸಾಕ್ಷನ್ನೇ ಅವನ ವಹಿವಾಟು, ಅವನ ಲಾಭ ಅನ್ಕೊಂಡ್ರೆ ಭ್ರಮೆ. ಸರ್ಕಾರ ಕಾಲಕ್ಕೆ ತಕ್ಕಂತೆ ಅದನ್ನು ಪರಿಷ್ಕರಣೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆ 8 ಲಕ್ಷ ಅನರ್ಹ BPL ಕಾರ್ಡ್ದಾರರು ಅಂತ ತೀರ್ಮಾನ ಮಾಡೋಕ್ಕೆ ಮುಂಚೆ ಏನು ಕ್ರೈಟೀರಿಯಾ, ಏನು ಎತ್ತ ಅಂತ ನೋಡಬೇಕಾಗತ್ತೆ. ಇವತ್ತು ಮಕ್ಕಳು ಸರಿಯಾಗಿ ಅವ್ರಿಗೆ ಸರ್ಕಾರಿ ಶಾಲೆಗಳಲ್ಲಿ ಮೇಷ್ಟ್ರು ಹಾಕಲ್ಲ, ಸರ್ಕಾರಿ ಕಾಲೇಜುಗಳಿಗೆ ಲೆಕ್ಚರರ್ಸ್ ಇಲ್ಲ. ಸರ್ಕಾರದ ನ್ಯೂನ್ಯತೆಯ ಕಾರಣ ಕೆಲವರು ಖಾಸಗಿ ಶಾಲೆಗೆ ಸೇರಿಸ್ತಾರೆ. ಒಂದು ಖಾಸಗಿ ಕಾಲೇಜಿಗೆ ಸೇರಿಸ್ಬೇಕು ಮಕ್ಕಳನ್ನ ಲಕ್ಷಾಂತರ ರೂಪಾಯಿ ಬೇಕು. ಸರ್ಕಾರದ ಯೋಗ್ಯತೆಗೆ ಸರಿಯಾಗಿ ಶಿಕ್ಷಕರನ್ನ, ಲೆಕ್ಚರರ್ಸ್ನ ಹಾಕಿದ್ರೆ ಖಾಸಗಿ ಶಾಲೆಗೆ ಪೇರೆಂಟ್ಸ್ ಸೇರಿಸಲ್ಲ. ಹಾಗಾಗಿ ಸಾಲ ಸೋಲ ಮಾಡಿ ವ್ಯವಹಾರ ಮಾಡೇನೋ ಮಾಡ್ತಿರ್ತಾರೆ, ಏನೋ ವ್ಯಾಪಾರ ವ್ಯವಹಾರ ಮಾಡಿ ಮಾಡ್ತಿರ್ತಾರೆ. ಅವ್ರ ಮೂರು ಕಾಸು ಉಳಿಯಲ್ಲ, ಬಿಡಿಗಾಸು ಉಳಿಯಲ್ಲ. ಅವರೆಲ್ಲರನ್ನೂ ಶ್ರೀಮಂತರು ಅನ್ಕೊಂಡು ಕಾರ್ಡ್ ಕ್ಯಾನ್ಸಲ್ ಮಾಡಿದ್ರೆ ಅವ್ರ ಶಾಪ ತಟ್ಟುತ್ತೆ. ಮೊಸಳೆ ಹೊಸಳ್ಳಿ ಬಳಿ ಘೋರ ದುರಂತ ಪ್ರಕರಣ, ಗಾಯಾಳುಗಳ ನೆರವಿಗೆ ಬಾರದ ಸರ್ಕಾರ, ಆಸ್ಪತ್ರೆ ಬಿಲ್ ಕಟ್ಟಲು ಪೋಷಕರ ಪರದಾಟ. ಹಾಸನ ಜಿಲ್ಲೆಯ ಮೊಸಳೆ ಹೊಸಹಳ್ಳಿ ಘೋರ ದುರಂತದಲ್ಲಿ 10 ಮಂದಿ ಮೃತಪಟ್ಟಿದ್ದಾರೆ. 20ಕ್ಕೂ ಅಧಿಕ ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಾಳುಗಳ ಚಿಕಿತ್ಸಾ ವೆಚ್ಚವನ್ನು ಭರಿಸೋದಾಗಿ ಹೇಳಿದ್ದ ರಾಜ್ಯ ಸರ್ಕಾರ ಇದೀಗ ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದೆ. ಹಾಸನ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಆದರ್ಶ್ ರತ್ವಿಕ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈಗಾಗಲೇ ಲಕ್ಷಾಂತರ ರೂಪಾಯಿ ಬಿಲ್ ಆಗಿದ್ದು ಕನಿಷ್ಠ ಅರ್ಧದಷ್ಟು ಹಣ ಕಟ್ಟುವಂತೆ ಆಸ್ಪತ್ರೆಯವರು ಒತ್ತಡ ಹಾಕ್ತಿದ್ದಾರೆ. ಉಳಿತಾಯ ಮಾಡಿದ ಹಣವೆಲ್ಲ ಖರ್ಚಾಗಿದ್ದು ಹೆಚ್ಚಿನ ಹಣದ ಅವಶ್ಯಕತೆ ಇದೆ. ನೀಡಿದ್ದ ಭರವಸೆಯಂತೆ ಜಿಲ್ಲಾಡಳಿತ ನಡೆದುಕೊಂಡಿಲ್ಲ. ಬಿಲ್ ವಿಚಾರವಾಗಿ ಯಾವುದೇ ಭರವಸೆ ನೀಡಿಲ್ಲ. ಆಸ್ಪತ್ರೆ ಆಡಳಿತ ಮಂಡಳಿ ಜೊತೆಗೂ ಮಾತನಾಡಿಲ್ಲ. ಮುಂದಿನ ಬಿಲ್ ಪ್ರೋಸೆಸ್ ಬಗ್ಗೆ ಗಾಯಾಳುಗಳ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಬಿಲ್ ಕಟ್ಟಿ ಬೇರೆ ಆಸ್ಪತ್ರೆಗೂ ಕರೆದುಕೊಂಡು ಹೋಗೋಕ್ಕೂ ಆಗ್ತಿಲ್ಲ. ದುಬಾರಿ ಹಣ ಕಟ್ಟಿ ಚಿಕಿತ್ಸೆ ಕೊಡಿಸೋಕ್ಕೂ ಆಗದಂಥ ಸ್ಥಿತಿಯಲ್ಲಿದ್ದಾರೆ ಪೋಷಕರು.
DC ಅವರನ್ನ ಫೋನ್ ಮಾಡಿ ಕೇಳಿದ್ರೆ ಖಾಸಗಿ ಆಸ್ಪತ್ರೆಗೆ ಏಕೆ ಕರೆದುಕೊಂಡು ಹೋಗಿದ್ದೀರಿ ಅಂತ ಪ್ರಶ್ನಿಸಿದ್ರಂತೆ. ಆರೋಗ್ಯ ಇಲಾಖೆ ಯಾರೊಬ್ರು ಕೂಡ ಸಂಪರ್ಕಿಸಿಲ್ವಂತೆ. ಸದ್ಯ ದುಡ್ಡು ಕಟ್ಟಿ ಅಂತ ಆಸ್ಪತ್ರೆಯವರು ದುಂಬಾಲು ಬಿದ್ದಿದ್ದಾರೆ. ದಿಕ್ಕು ತೋಚದೆ ಕಂಗಾಲಾಗಿರುವ ಗಾಯಾಳುಗಳು ಪೋಷಕರನ್ನ ತಕ್ಷಣವೇ ಸರ್ಕಾರ ನೆರವಿಗೆ ಬರುವಂತೆ ಮನವಿಯನ್ನು ಮಾಡಿದ್ದಾರೆ. ಸರಿಯಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ವ್ಯವಸ್ಥೆಗಳಿದ್ರೆ ಯಾಕೆ ಜನ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ? ಒಂದು ಏನು ಆ ಟೈಮಲ್ಲೆಲ್ಲ ನಾವು ನಾವು ಅಂತ ಹೇಳಿದ್ದೆ, ಬಟ್ ಈಗ ಯಾರೂ ಇಲ್ಲ. ದುರಂತ ಇವೆಲ್ಲ. ಸರ್ಕಾರಿ ಆಸ್ಪತ್ರೆಗಳು ಸರ್ಕಾರಗಳು ಸರಿ ಇದ್ರೆ ಜನ ಯಾಕೆ ಹಿಂಗೆ ಸಾಯ್ಬೇಕು? ಬಿಹಾರ ಚದುರಂಗದಲ್ಲಿ ದೋಸ್ತಿ ಕುಸ್ತಿ, ಎಲ್ಲ 243 ಕ್ಷೇತ್ರಗಳಲ್ಲೂ ಆರ್ಜೆಡಿ ಸ್ಪರ್ಧೆ, ಕಾಂಗ್ರೆಸ್ಗೆ ಚೆಕ್ಮೇಟ್ ಇಟ್ಟ ತೇಜಸ್ವಿ ಯಾದವ್. ಜಸ್ಟ್ ಇನ್ನು 2 ತಿಂಗಳು ಬಿಹಾರ ಇಡೀ ದೇಶದ ಕೇಂದ್ರ ಬಿಂದು ಆಗಲಿದೆ. ಕಾಂಗ್ರೆಸ್ ಆರ್ಜೆಡಿ ಮಧ್ಯೆ ಇನ್ನೂ ಸೀಟ್ ಶೇರಿಂಗ್ ಒಪ್ಪಂದ ಅಂತಿಮವಾಗಿಲ್ಲ. ಸೀಟು ಹಂಚಿಕೆಗೂ ಮುನ್ನ ತೇಜಸ್ವಿ ಯಾದವ್ ಅವರು ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದ್ದಾರೆ. ಬಿಹಾರದ ಎಲ್ಲ 243 ಕ್ಷೇತ್ರಗಳಲ್ಲಿಯೂ ಸ್ಪರ್ಧಿಸುವುದಾಗಿ ತೇಜಸ್ವಿ ಯಾದವ್ ಘೋಷಿಸಿದ್ದಾರೆ. ಜೊತೆಗೆ ಈ ಬಾರಿ ಸಿಎಂ ಅಭ್ಯರ್ಥಿ ಯಾರು ಅನ್ನೋದನ್ನ ಬಿಹಾರ ಜನತೆಗೆ ತಿಳಿಸುವ ಭರವಸೆ ನೀಡಿದ್ದಾರೆ. ತೇಜಸ್ವಿ ಯಾದವ್ ಅವರ ಘೋಷಣೆ ಬಿಹಾರ ಮಹಾಗಠಬಂಧನ್ ಮೈತ್ರಿಕೂಟದಲ್ಲಿ ಸಂಚಲನ ಸೃಷ್ಟಿಸಿದೆ. ಇದು ಬಿಹಾರದಲ್ಲಿ ಆರ್ಜೆಡಿಯನ್ನ ನೆಚ್ಚಿಕೊಂಡಿದ್ದ ಕಾಂಗ್ರೆಸ್ಗೆ ಬಿಸಿತುಪ್ಪವಾಗಿ ಪರಿಣಮಿಸಿದೆ. ಈ ಬೆಳವಣಿಗೆಯ ಮಧ್ಯೆ ವೋಟ್ ವೈಬ್ ಎನ್ನುವ ಸಂಸ್ಥೆ ನಡೆಸಿದ ಸಮೀಕ್ಷೆಯ ಪ್ರಕಾರ ಬಿಹಾರದಲ್ಲಿ ನಿತೀಶ್ ಕುಮಾರ್ ವಿರುದ್ಧದ ಆಡಳಿತ ವಿರೋಧಿ ಅಲೆ ಹೆಚ್ಚಾಗ್ತಿದೆ. ಜನರು ಬದಲಾವಣೆಯನ್ನು ಬಯಸುತ್ತಿದ್ದಾರೆ ಎಂದು ಹೇಳಿದೆ. ನಿತೀಶ್ ಕುಮಾರ್ ಅವರ ಜನಪ್ರಿಯತೆ ಕಡಿಮೆ ಆಗ್ತಿದೆ ಮತ್ತು ಜನರು ಬದಲಾವಣೆ ಬಯಸ್ತಿದ್ದಾರೆ. ಯುವಕರು, ಮಹಿಳೆಯರು ಮತ್ತು ಹಳ್ಳಿಯ ಜನರು ಮುಖ್ಯಮಂತ್ರಿಯಾಗಿ ಹೊಸ ಮುಖವನ್ನು ನೋಡಲು ಬಯಸುತ್ತಿದ್ದಾರೆ ಅಂತ ವೋಟ್ ವೈಬ್ ಸಮೀಕ್ಷೆ ತಿಳಿಸಿದೆ. ಸೊ INDA ಮೈತ್ರಿಕೂಟ ಏನೇ ಆರಾಟ ತೂರಾಟ ಇದ್ರೂ ತೇಜಸ್ವಿ ಯಾದವ್ದು ಫೈನಲಿ INDA ಮೈತ್ರಿಕೂಟದ ಫೋಲ್ಡರ್ಲೇ ಇರಬೇಕಾಗತ್ತೆ. ಏನು ಎಕ್ಸ್ಟ್ರಾ ಏನು ಮಾಡೋಕ್ಕಾಗಲ್ಲ, ಸೀಟ್ ಕೊಡಲೇಬೇಕಾಗತ್ತೆ. ಕಾಂಗ್ರೆಸ್ ಒಂದಷ್ಟು ಪ್ರಬಲವಾಗಿದೆ, ಕಮ್ಯುನಿಸ್ಟ್ ಪಾರ್ಟಿ ಇದೆ, ಕಾಂಗ್ರೆಸ್ ಇದೆ, ಸೊ ಇದೆಲ್ಲ ಇದೆ. ಒಬ್ಬನೇ ಹೋಗ್ತೀನಿ ಅಂದರೆ ಮಕಾಡೆ ಮಲ್ಕೋತಾರೆ. ಕಾರಣ ಇಷ್ಟೇ, ಅವ್ರ ತಂದೆ ಲಾಲೂ ಪ್ರಸಾದ್ ಯಾದವ್ ಪ್ರಭಾವಿಯಾಗಿ ಓಡಾಡಿ ಪಾರ್ಟಿ ಸಂಘಟನೆ ಮಾಡುವಂಥ ಸನ್ನಿವೇಶ ಈಗಿಲ್ಲ. ರಾಬ್ಡಿ ದೇವಿ, ಲಾಲೂ ಪ್ರಸಾದ್ ಯಾದವ್ ಅವರ ಗತ್ತು ಗೈರತ್ತೆ ಬೇರೆ. ಅವರು ಲೂಟಿ ಮಾಡಿ ತಿಂದು ತೇಗಿರ್ಬೋದು, ಸೆಕೆಂಡ್ರಿ ಮೇವು ಹಗರಣದಲ್ಲಿ ಜೈಲಿಗೆಲ್ಲ ಹೋಗ್ಬಂದರು. ರಾಜಕಾರಣ ಅಂದಾಗೇನು ಶಕ್ತಿ ಅವ್ರಿಗಿತ್ತು. ಬಟ್ ತೇಜಸ್ವಿ ಯಾದವ್ಗೆ ಆ ನೈಪುಣ್ಯತೆ ಅದಕ್ಕಿಲ್ಲ. ಕಾಂಗ್ರೆಸ್ ಅವರೇ ಅವರೇ ಅವರ ಕಾಸು ಕೊಡಬೇಕಾ ಚುನಾವಣೆಗೆ? ದೇಶದ ಇತರೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರೇ ಫಂಡ್ ಮಾಡಬೇಕಾ ಬಿಹಾರ ಎಲೆಕ್ಷನ್ಗೆ? No doubt. But ಆಗಾಗ ತಗ್ಗಿ ಬಗ್ಗಿ ನಡೀತಾರೆ ತೇಜಸ್ವಿ ಯಾದವ್. ಸುಮ್ಮನೆ ಏನೋ ಬಿಟ್ಟವ್ರು ಒಂದು ಇರಲಿ ಅಂತ. ದೇವರ ಭೂಮಿಯಲ್ಲಿ ಮುನಿಸಿಕೊಂಡ ವರುಣ ಮೇಘಸ್ಫೋಟಕ್ಕೆ ಮಹಾದೇವನೇ ಮುಳುಗಡೆ. 10-12 ಅಡಿಗಳಿಗೆ ಏರಿಕೆಯಾದ ನದಿ ನೀರು.
ದೇವರ ಭೂಮಿ ಉತ್ತರಾಖಂಡದಲ್ಲಿ ಮತ್ತೆ ಮೆಗಾಸ್ಫೋಟ ಸಂಭವಿಸಿದೆ. ಡೆಹ್ರಾಡೂನ್ನಲ್ಲಿ ರಾತ್ರೋರಾತ್ರಿ ಭಾರಿ ಮಳೆಯಾಗಿದ್ದು ತಮ್ನಾ ನದಿ ಉಕ್ಕಿ ಹರಿತಾ ಇದೆ. ಇಲ್ಲಿನ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿರ್ತಕ್ಕಂಥ ತಪಕೇಶ್ವರ ಮಹಾದೇವ ದೇವಾಲಯ ಜಲಾವೃತಗೊಂಡಿದೆ. ತಮ್ನಾ ನದಿಯಲ್ಲಿ ಹರಿಯುವ ನೀರಿನ ಮಟ್ಟ 10ರಿಂದ 12 ಅಡಿಗಳಿಗೆ ಏರಿಕೆಯಾಗಿದೆ. ದೇವಾಲಯ ಸಂಪೂರ್ಣ ಜಲಾವೃತಗೊಂಡಿದೆ ಅಂತ ಸ್ಥಳೀಯರೊಬ್ಬರು ಹೇಳಿದ್ದಾರೆ. ಬೆಳಗ್ಗೆ 4:45 ಸುಮಾರಿಗೆ ನೀರು ದೇವಾಲಯ ಪ್ರವೇಶಿಸಿತು. ನಂತರ ಕ್ರಮೇಣ ನೀರಿನ ಮಟ್ಟ ಹೆಚ್ಚಾಗಲು ಆರಂಭವಾಗಿ 10ರಿಂದ 12 ಅಡಿಗಳಿಗೆ ನೀರಿನ ಮಟ್ಟ ಏರಿತು. ಶಿವಲಿಂಗವನ್ನು ನೀರು ತಲುಪಿತು. ಬಳಿಕ ಹಗ್ಗದ ಸಹಾಯದಿಂದ ನಾವು ಮೇಲಕ್ಕೆ ಬಂದೆವು ಅಂತ ತಿಳಿಸಿದ್ದಾರೆ. ನೀರು ರಭಸದಿಂದ ಹರಿಯುತ್ತಿದ್ದು ಹಲವಾರು ಜನ ನಾಪತ್ತೆಯಾಗಿದ್ದಾರೆ. ರಾಜ್ಯ ವಿಪತ್ತು ನಿರ್ವಹಣಾ ಪಡೆ SDRF ಪ್ರಕಾರ ನದಿಯಲ್ಲಿ ಸಿಲುಕಿದ ಮೂವರನ್ನ ರಕ್ಷಿಸಿರುವುದಾಗಿ ತಿಳಿಸಿದೆ. ಭಾರೀ ಮಳೆಯು ಋಷಿಕೇಶದ ಮೇಲೂ ಪರಿಣಾಮ ಬೀರಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಹಲವಾರು ವಾಹನಗಳು ಪ್ರವಾಹದ ನೀರಿನಲ್ಲಿ ಸಿಲುಕಿಕೊಂಡಿವೆ. ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಸಚಿವ ಅಮಿತ್ ಶಾ ಅವರು ಉತ್ತರಾಖಂಡ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಅವರಿಗೆ ಕರೆ ಮಾಡಿ ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರ ಉತ್ತರಾಖಂಡ ಜನರ ರಕ್ಷಣೆಗೆ ಯಾವುದೇ ಸಹಾಯ ಬೇಕಾದರೂ ನೀಡುವ ಭರವಸೆಯನ್ನ ನೀಡಿದ್ದಾರೆ. ನಾನ್ ಸ್ಟ್ರಾಂಗ್, ನೀನ್ ಸ್ಟ್ರಾಂಗ್, ಕಾಂಗ್ರೆಸ್ ಸ್ಟ್ರಾಂಗ್, BJP strong, ನಮ್ಮ ದೇಶ ಸ್ಟ್ರಾಂಗ್, ಪ್ರಕೃತಿ ಸ್ಟ್ರಾಂಗ್. ನಿರ್ಧಾರ ಮಾಡ್ರೆ ಎಲ್ಲನೂ ತೊಳೆದು ಬಿಡುತ್ತೆ ಕೊಚ್ಕೊಂಡು. ಪಾಕಿಸ್ತಾನ, ಇಂಡಿಯಾ, ಚೀನಾ ಸೇರಿದಂಗೆ ಕಳೆದ ತಿಂಗಳು ಅಮೆರಿಕಾದಲ್ಲೂ ಕೂಡ ಪ್ರಕೃತಿಯ ಮುಂದೆ ಸಾವಿರಾರು ಕಿಲೋಮೀಟರ್ ಹಾರುವ ಮಿಸೈಲ್ಗಳು, ಅಣುಬಾಂಬು ಯಾವುದೂ ಕೆಲಸ ಮಾಡಲ್ಲ. ಪ್ರಕೃತಿ ಸ್ಟ್ರಾಂಗ್ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಆಪರೇಷನ್ ಸಿಂಧೂರ ಒಪ್ಪಿಕೊಂಡ ಉಗ್ರರು, ಮಸೂದ್ ಅಜರ್ ಸತ್ತಿಲ್ಲ ಅಂತಿದ್ದ ಪಾಪಿಗಳು ಅಂದು ಮಸೂದ್ ದೇಹ ಛಿದ್ರ ಛಿದ್ರವಾಯಿತು. ಎಸ್ ಪೆಹಲ್ಗಾಮ್ ಉಗ್ರರ ದಾಳಿಗೆ ಭಾರತೀಯ ಯೋಧರು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿದ್ರು. ಪಾಕಿಸ್ತಾನದ ಮೂಲೆ ಮೂಲೆಯಲ್ಲಿ ಅವತ್ತಿದ್ದ ಭಯೋತ್ಪಾದಕರನ್ನ ಹುಡುಕಿ ಹುಡುಕಿ ಹೊಸಕ್ಕೆ ಹಾಕಲಾಯಿತು. ಆದರೆ ಅಂದು ಪಾಕಿಸ್ತಾನ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳಲೇ ಇಲ್ಲ. ಉಗ್ರ ಮಸೂದ್ ಅಜರ್ ಸತ್ತಿಲ್ಲ ಅನ್ನೋ ಮೊಂಡುವಾದ ಮಾಡಿ ತೆರೆಮರೆಯಲ್ಲಿ ಮೊಸಳೆ ಕಣ್ಣೀರು ಹಾಕಿತ್ತು. 4 ತಿಂಗಳ ಬಳಿಕ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಆದ ನಷ್ಟವನ್ನ ಜೈಷ್ ಸಂಘಟನೆ ಒಪ್ಪಿಕೊಂಡಿದೆ. ಭಾರತವು ಬಹವಾಲ್ಪುರದಲ್ಲಿರ್ತಕ್ಕಂಥ ಭಯೋತ್ಪಾದಕ ಸಂಘಟನೆಯ ಪ್ರಧಾನ ಕಚೇರಿಯ ಮೇಲೆ ದಾಳಿ ಮಾಡಿತ್ತು. ಈ ದಾಳಿಯಲ್ಲಿ ಜೈಷ್ ಎ ಮೊಹಮ್ಮದ್ ಮುಖ್ಯಸ್ಥ ಮೌಲಾನಾ ಮಸೂದ್ ಅಜರ್ ದೇಹ ಛಿದ್ರ ಛಿದ್ರವಾಯಿತು. ಮಸೂದ್ ಕುಟುಂಬದ ಸದಸ್ಯರು ಸಾವನ್ನಪ್ಪಿದ್ದಾರೆ ಅಂತ ಒಪ್ಪಿಕೊಳ್ಳಲಾಗಿದೆ. ಜೈಷ್ ಎ ಮೊಹಮ್ಮದ್ನ ಉನ್ನತ ಕಮಾಂಡರ್ ಮಸೂದ್ ಇಲಿಯಾಸ್ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಭಾರೀ ಶಸ್ತ್ರಸಜ್ಜಿತ ಪಾಕಿಸ್ತಾನಿ ಸೇನಾ ಸಿಬ್ಬಂದಿ ಅವರ ಸುತ್ತ ನಿಂತಿದ್ದಾರೆ. ಮಸೂದ್ ಇಲಿಯಾಸ್ ಕಾಶ್ಮೀರಿ ವೀರಾವೇಶದಿಂದ ಭಾರತದ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಮೇ 7ರಂದು ನಡೆದ ಆಪರೇಷನ್ ಸಿಂಧೂರ್ ದಾಳಿಯ ಸಮಯದಲ್ಲಿ ಅಜರ್ ಅವರ ಕುಟುಂಬವನ್ನ ತುಂಡು ತುಂಡು ಮಾಡಲಾಗಿದೆ ಎಂದು ಮಸೂದ್ ಹೇಳಿದ್ದಾನೆ. ಏನು ಈ ಕ್ಷಣಕ್ಕೇನೋ ಸುಳ್ಳು ಹೇಳ್ಬೋದನೋ, ಹೆಣವನ್ನ ಮುಚ್ಚಿಡಕ್ಕಾಗಲ್ಲ. ಹಣವನ್ನ ಮುಚ್ಚಿಡಬಹುದು, ಹೆಣವನ್ನ ಜಾಸ್ತಿ ದಿನ ಮುಚ್ಚಿಡಕ್ಕಾಗಲ್ಲ. ಸ್ಮೆಲ್ ಬರುತ್ತೆ, ಕೊಳ್ತೋಗುತ್ತೆ. ಪಾಕಿಸ್ತಾನ ಸನ್ನಿವೇಶ ಕೂಡ ಅದೇ. ಸರಿಯಾದ ಪೆಹಲ್ಗಾಮ್ ದಾಳಿಗೆ ಸರಿಯಾದ ಉತ್ತರವನ್ನು ಭಾರತ ಆಪರೇಷನ್ ಸಿಂಧೂರಲ್ಲಿ ಕೊಟ್ಟಿತ್ತು. ಇಲ್ಲ ಇಲ್ಲ ಏನೂ ಆಗಿಲ್ಲ ಅಂತಿದ್ರು. ಅಂತಿಮವಾಗಿ ತಿಂಗಳು ತಿತ್ತಿ, 3 ತಿಂಗಳು ತಿತ್ತಿ ಎಲ್ಲ ಮಾಡಿ ಈಗ ಒಪ್ಕೊಂಡವ್ರೆ.
Yash ತಾಯಿ ಪುಷ್ಪ ವಿರುದ್ಧ ಆರೋಪ, ಸಿನಿಮಾ ರಿಲೀಸ್ ಆದರೂ ಪೇಮೆಂಟ್ ಇಲ್ಲ, ಕೊತ್ತಲವಾಡಿ ನಟ ಮಹೇಶ್ ಆಕ್ರೋಶ. ಇತ್ತೀಚೆಗೆ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾ ಬಿಡುಗಡೆ ಆಗಿತ್ತು. ಆಗಸ್ಟ್ 1ರಂದು ಅದ್ದೂರಿಯಾಗಿ ಸಿನಿಮಾ ರಿಲೀಸ್ ಆಯಿತು. ಈಗ ಸಿನಿಮಾ OTTಗೂ ಸಹ ಬಿಡುಗಡೆಯಾಗಿದೆ. ಈ ಚಿತ್ರದಲ್ಲಿ ನಟಿಸಿದ ಸಹನಟ ಮಹೇಶ್ ಗುರು ತಮ್ಮ ಸಂಭಾವನೆ ಇನ್ನೂ ಸಿಕ್ಕಿಲ್ಲ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ತಮ್ಮ ಸಂಭಾವನೆ ಇನ್ನೂ ಸಿಗದೇ ಇದ್ದ ಕಾರಣ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಹೇಶ್ ಅವರು ತಮ್ಮ ವಿಡಿಯೋ ಸಂದೇಶದಲ್ಲಿ, ನಾನು 3 ತಿಂಗಳು ಪೃಥ್ವಿ ಅಂಬರ್ ಜೊತೆ ನಟಿಸಿದ್ದೇನೆ, ಮುಹೂರ್ತಕ್ಕೂ ಮುಂಚೆ ಅಡ್ವಾನ್ಸ್ ಭರವಸೆ ನೀಡಿದ್ರು, ಸಿನಿಮಾ ಮುಗಿದ್ರು ಪೇಮೆಂಟ್ ಸಿಕ್ಕಿಲ್ಲ, ಪ್ರೆಸ್ ಮೀಟ್ ಟ್ರೈಲರ್ ಲಾಂಚ್ಗೆ ಸಹ ಕರೆಯಲಿಲ್ಲ ಅಂತ ಆರೋಪವನ್ನು ಮಾಡಿದ್ದಾರೆ. ಡಬ್ಬಿಂಗ್ ಮುಗಿಸಿದ ನಂತರ ಪೇಮೆಂಟ್ ಕೇಳಿದಾಗ ಬಂದ ತಕ್ಷಣ ಕೊಡ್ತೀವಿ ಅಂತ ಉತ್ತರ ಸಿಕ್ಕಿತ್ತು. ಆದರೆ ನಂತರ ಯಾವುದೇ ಸಂಪರ್ಕಕ್ಕೂ ಸಾಧ್ಯವಾಗಿಲ್ಲ. ನಾನು ಮೋಸ ಹೋಗಿದ್ದೇನೆ ಎಂಬ ಭಾವನೆ ಆಗ್ತಾ ಇದೆ. ಈ ವಿಡಿಯೋ ಮೂಲಕ ಪುಷ್ಪಾ ಮೇಡಮ್ ಅವರಿಗೆ ನನ್ನ ಸ್ಥಿತಿ ತಿಳಿಯಬೇಕು, ಯಶ್ ತಾಯಿಗೆ ತಲುಪೋವರೆಗೂ ಶೇರ್ ಮಾಡಿ ಅಂತ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ತಮ್ಮದೇ ಆದಂಥ ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೆ. ಎಲ್ಲೂ ಕೂಡ ಹೆಚ್ಚಿಗೆ ಮಾತಾಡಲ್ಲ, ಮೀಡಿಯಾಕ್ಕೆ ಸಿಗಲ್ಲ, ಮೌನವಾಗಿಯೇ ಮಹಾ ಸಾಮ್ರಾಜ್ಯ ಕಟ್ಟಿದ್ದು ಯಶ್. ಆದರೆ ಯಶ್ ಅವ್ರ ತಾಯಿ ಮಾತಾಡಿ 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 ಕೆಟ್ರೇನೋ ಅಂತ ಅನ್ನಿಸ್ತಿದೆ, ಗೊತ್ತಿಲ್ಲ. ಕಾನೂನು ಮೂಲಕ ಅವರವರು ಉತ್ತರ ಕೊಟ್ಕೋತಾರೆ ಅಂತ ಅನ್ಕೋತೀನಿ. ಉಪ್ಪಿ ಫ್ಯಾಮಿಲಿಗೆ ಬಲೆ ಬೀಸಿದ್ದು ಎಲ್ಲಿಂದ? 2 ಲಕ್ಷಕ್ಕೂ ಹೆಚ್ಚು ಹಣ ಬಿಹಾರಕ್ಕೆ ಟ್ರಾನ್ಸ್ಫರ್, ಒಬ್ಬೊಬ್ಬರ ಬಳಿ 55,000 ರೂಪಾಯಿ ಹಣ. ಎಸ್, ಬುದ್ಧಿವಂತ ಟೋಪಿವಾಲಾಗೆ ಟೋಪಿ ಆಗ್ತಂತ ಸನ್ನಿವೇಶ ಇದು. ರಿಯಲ್ ಸ್ಟಾರ್ ಉಪೇಂದ್ರ ಫ್ಯಾಮಿಲಿಗೆ ಹ್ಯಾಕರ್ಗಳು ಬಿಗ್ ಶಾಕ್ ಕೊಟ್ಟಿದ್ರು. ಮೊಬೈಲ್ ನಂಬರ್ ಹ್ಯಾಕ್ ಆಗಿದ್ದಕ್ಕೆ ಕಂಗಾಲಾದ ಉಪ್ಪಿ ಕುಟುಂಬ ಕೇಂದ್ರ ವಿಭಾಗದ ಸೈಬರ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ರು. ಪ್ರಕರಣದ ತನಿಖೆ ಚುರುಕುಗೊಳಿಸಿದ್ದಂಥ ಅಧಿಕಾರಿಗಳು ಹಣ ಟ್ರಾನ್ಸ್ಫರ್ ಆಗಿದ್ದೆಲ್ಲಿಗೆ ಅನ್ನೋದನ್ನು ಪತ್ತೆ ಹಚ್ಚಿದ್ದಾರೆ. ಪ್ರಿಯಾಂಕಾ ಅವರು ದಿನನಿತ್ಯ ಮಾತನಾಡುತ್ತಿದ್ದ ಸಂಬಂಧಿಕರು ಮತ್ತು ಅವರ ಮಗನ ಬಳಿ ಸೈಬರ್ ವಂಚಕರು ತಲಾ ಒಬ್ಬೊಬ್ಬರ ಬಳಿ 55,000 ರೂಪಾಯಿ ಹಣ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ. ಸದ್ಯ ಆ ಹಣವು ಬಿಹಾರದ ನಳಂದಾ ಮೂಲದ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ ಎನ್ನಲಾಗ್ತಾ ಇದೆ. ಪ್ರಿಯಾಂಕಾ ಅವರ ಫೋನ್ ಹ್ಯಾಕ್ ಮಾಡಿ ಕಳಿಸಿಕೊಳ್ಳಲಾದ 2 ಲಕ್ಷಕ್ಕೂ ಹೆಚ್ಚು ಹಣವು ಬಿಹಾರದ ನಳಂದಾ ಮೂಲದ ಬ್ಯಾಂಕ್ ಒಂದಕ್ಕೆ ವರ್ಗಾವಣೆ ಆಗಿದೆ. ವಿಕಾಸ್ ಕುಮಾರ್ ಎಂಬುವರ ಹೆಸರಿನ ಅಕೌಂಟ್ಗೆ ಹಣ ವರ್ಗಾಯಿಸಿಕೊಳ್ಳಲಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಸೈಬರ್ ಕ್ರೈಮ್ ಪೊಲೀಸರು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಬುದ್ಧಿವಂತರು ಮನೆಯಲ್ಲೇ ಬುದ್ಧಿವಂತರನ್ನೇ ಯಾಮಾರಿಸಿ ಬಿಹಾರದ ಬಲೆ ಬುದ್ಧಿವಂತರು ಹ್ಯಾಕ್ ಮಾಡಿ ಕ್ಯಾಚ್ ಹಾಕೊಂಡವ್ರೆ. ಏನೇ ಒಂದೊಂದು ಸಾರಿ ಬುದ್ಧಿವಂತರು ಕೂಡ ದಡ್ರಾಗಬೇಕಾಗತ್ತೆ. ಪೊಲೀಸರು ನಮ್ಮ ಬುದ್ಧಿವಂತರು, ನಿಜವಾದ ಬುದ್ಧಿವಂತರು ಇಲ್ಲ ನಮ್ಮ ಕರ್ನಾಟಕ ಪೊಲೀಸರು ಎತ್ತಾಕೊಂಡು ಬರ್ತಾರೆ, ಬಿಡಲ್ಲ ಅವ್ರು ಯಾರು, ವಿಕಾಸ್ ಕುಮಾರ್ ಅಂಡ್ ಅವರೆಲ್ಲ. ಧನ್ಯವಾದ. ತಾವೆಲ್ಲ ಏನು ಹೇಳ್ತೀರಿ ಈ ಬಗ್ಗೆ? ಹುಷಾರಾಗಿರಿ. ಸುಮ್ಮನೆ ಸಿಕ್ಕದೆಲ್ಲ OTP ಕೊಡೋಕೆ ಹೋಗಬೇಡಿ. ಕಾಲ್ ಅವ್ರು ಹೇಳಿದ ತಕ್ಷಣ ನೀವು ಟ್ರಾಫಿಕ್ ಸಿಲುಕಬೇಡಿ. ಇದಕ್ಕಿಂತ ಹೆಚ್ಚಾಗಿ ಫೋನ್ ಮಾಡಿ ನಿಮ್ಮದೇನೋ ಸಿಗಾಕೊಂಡಿದೆ ಅಂತ ಹೆಣ್ಮಕ್ಳನ್ನ ಬಟ್ಟೆ ಬಿಚ್ಚಿ ಆ ವಿಡಿಯೋನ ರೆಕಾರ್ಡ್ ಮಾಡುವಂಥ ಪ್ರಕರಣಗಳು ಭಾಳಷ್ಟಾಗಿದೆ. ಲಕ್ಷಾಂತರ ರೂಪಾಯಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಪ್ರಕರಣಗಳಾಗ್ತದೆ. ಸೊ ಯಾರಿಗೂ ಭಯ ಬೀಳಬೇಡಿ. ಯಾವ ಸೈಬರ್ ಕ್ರೈಮ್ ಅಂತ ಫೋನಲ್ಲಿ ಅವ್ರು ಹೇಳ್ದಂಗೆ ಕೇಳೋಕೆ ಹೋಗ್ಬೇಡಿ. ಸೈಬರ್ ಅರೆಸ್ಟ್ ಯಾವುದು ತಲೆ ಕೆಡಿಸ್ಕೊಬೇಡಿ.
ನಿಮ್ಮ ಅಭಿಪ್ರಾಯಗಳಿದ್ರೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.